ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದ್ರಿ ಅನ್ಕೋತೀನಿ. ನಾನು ಆರಾಮದೀನಿ. ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇದು ಗಣಪತಿ ಎರಡನೇ ದಿನದ ವ್ಲಾಗು. ಇಲ್ಲಿ ನಾವು ಎರಡನೇ ದಿನ ಕಡುಬು ಮಾಡ್ತೀವಿ. ಹಾಗಾಗಿ ಕಡುಬೆಲ್ಲ ಆಗಿದ್ದು ಮತ್ತು ಸ್ವಲ್ಪ ಮೋದಕನೂ ಮಾಡಿದ್ವಿ ರೀ ಗಣಪತಿಗೆ. ಮೋದಕನೂ ಆಗಿತ್ತು, ಸ್ವಲ್ಪ ಪೂರಿದು ಹಿಟ್ಟು ಉಳ್ದಿತ್ತು. ಹಾಗಾಗಿ ನನ್ನ ಮಗಳು ನನಗೆ ಪೂರಿ ಲಟ್ಟಿಸಿ ಕೊಡಾತಿದ್ಲು. ಗೋಧಿ ಮತ್ತು ಮೈದಾ ಹಿಟ್ಟು ಮಿಕ್ಸ್ ಮಾಡಿ ಮಾಡಿದ್ರಿ. ಇದು ಮಸ್ತ್ ಮಸ್ತ್ ಬಂದೈತೆ ನೋಡಿರಿ ಪೂರಿ. ಇದೊಂದು ಪಾರ್ಸಲ್ ತರಿಸಿದ್ರು ನಮ್ಮ ಮನೆಯವರು ಮೀಶೋದಿಂದ, ಎದ್ರಿಂದ ತರಿಸಿದ್ರು ಗೊತ್ತಿಲ್ಲ ರೀ. ಅದು ಇದಕ್ಕೆ ವೈರ್ ಕನೆಕ್ಷನ್ ಕೊಡೋದಿರ್ತೈತಿ. ಅದ್ರೊಳಗೆ ನೀರು ಹಾಕಿ ಒಂದು ಪ್ಲೇಟ್ ಕೆಳಗೆ ಇಟ್ಟರೆ ಒಂದು ಕಟೋರ್ದಾಗ ಹಾಕಿಡ್ಬೇಕು ರೀ. ಅದು ಫಾಗ್ ಎಲ್ಲ ಬಿದ್ದಂಗೆ ಆಕೈತಿ, ಫಾಗ್ ಎಲ್ಲ ಬೀಳ್ತಿರ್ತೈತಿ. ಅದು ಗಣಪತಿ ಕೆಳಗೆಲ್ಲ ಎಷ್ಟು ಚಂದ ಕಾಣತಿತ್ತು. ನನ್ನ ಮಗಳು ಪೂರ ವಿಡಿಯೋ ಮಾಡಿಲ್ಲ ಅದನ್ನ. ಈಗ ಸ್ವಲ್ಪ ರಾತ್ರಿ ಹೊತ್ತು ನನ್ನ ಮಗಳು ಈ ಕಡೆ ಮೆಹಂದಿ ಹಚ್ಕೊಳತ್ತಿದ್ಲು. ನಮ್ಮ ಮನೆಯವರು ನನ್ನ ಮಗ ಅಪ್ಪ ಸ್ವಲ್ಪ ಪಟಾಕ್ಷಿ ಹೊಡ್ಯಾತಿದ್ರು.
ಸರಿಯಾ?
ಅಲ್ಲೈತಿ, <laughs> ಅದೊಂದ್ ಸ್ವಲ್ಪ ಕಟ್ ಮಾಡಿ ಬರಕ್ಕೆ.
ಸರಿ ಅಲ್ಲ. ಏ ಬೆಳಗ್ರಿ ಅಂದ್ರೆ ಇವ್ರು ತಿರ್ಗಸಾತಾರ ಅದನ್ನ.
ಇಲ್ಲಿ ಪಟಾಕ್ಷಿ ಹೊಡೆದಿದ್ದೆಲ್ಲ ಆತು. ಈಗ ನಾನು ಮಿಶೋದಿಂದ ಸ್ವಲ್ಪ ಪಾರ್ಸಲ್ ತರಿಸಿದ್ದೆ, ಅವನ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಬರ್ರಿ ಇಲ್ಲಿ. ಮೊದ್ಲಿಗೆ ನಾ ಇಲ್ಲೇ ಹೈಬ್ರೋದು ಇವು ತರಿಸಿದ್ನಿ. ಇಲ್ಲಿ ಫೋಟೋ ತೋರ್ಸೋಣ, ಅದಕ್ಕೆ ಏನು ಅನ್ಬೇಕಂತನೂ ಗೊತ್ತಾಗಲ್ತು. ಯಾಕಂದ್ರೆ ಅದ್ರ ಕಾಜಲ್ ಐತಿ, ಮತ್ತು I liner ಐತಿ, ಮತ್ತು ಹೈಬ್ರೋದು. ಇದು ಹೈಬ್ರೋದು ರೀ. ಅಂದ್ರೆ ಸ್ವಲ್ಪ ಇವ್ನು ಕೊಟ್ಟಾರ ಇವ್ರು, ಪ್ಲಾಸ್ಟಿಕ್ಕಿನವು ಹೈಬ್ರೋ ಶೇಪ್ಸ್ ಕೊಟ್ಟಾರ. ಅದಕ್ಕೆ ಇದನ್ನು ಹಿಂಗೆ ತಿಕ್ಕೊಳ್ಳೋದಿರ್ತೈತಿ ರೀ. ತೋರಿಸ್ತೇನೆ, ಸೇಮ್ ಲಿಪ್ಸ್ಟಿಕ್ ಇದ್ದಂಗೆ ಐತಿ, ಆದ್ರೆ ಸ್ವಲ್ಪ ಲಿಪ್ಸ್ಟಿಕ್ ತೆಳಗಿರ್ತೈತಿ, ಸ್ವಲ್ಪ ದಪ್ಪ ಐತಿ ನೋಡ್ರಿ. ಇಲ್ಲಿ ಕೊಟ್ಟೇನಿ. ಇಷ್ಟೆಲ್ಲ ಐಟಮ್ಸ್ ಬಂದಿದ್ದು ಅದಾಗ ಇದಕ್ಕೆ ಬರೀ 127 ರೂಪಾಯಿ. ಚಲೋ ಇತ್ತು ಬಿಡ್ರಿ. ಅದು ಇದು ನಾ ಏನು ಈಗ ತೋರ್ಸತ್ತಲ್ಲ, ಇದು ಸ್ವಲ್ಪ ಚಲೋ ಇಲ್ಲಾಗಿತ್ತು. ಅದು ಎಲ್ಲ ಉದುರಿ ಇದ್ರೊಳಗೆ ಅದ್ರದ್ದು ಡಕ್ಕನೊಳಗೆಲ್ಲ ಬಿದ್ದುಬಿಟ್ಟಿತ್ತು. ಮತ್ತು ಭಾಳ ಡಾರ್ಕ್ ಇತ್ತು ರೀ. ಮತ್ತು ಹುಬ್ಬಿನ ಶೇಪ್ ಏನು ಕೊಟ್ಟಿದ್ರು ಹೈಬ್ರೋ ಶೇಪ್ಸ್, ಅವು ಭಾಳ ಅಂದ್ರೆ ತಿಕ್ ಭಾಳ ದಪ್ಪ ಇದ್ದವು ರೀ ಶೇಪ್. ನಾನು ನನ್ನ ಮಗಳ ಕೈ ಮೇಲೆ ಎತ್ತಿ ಬಿಡಿಸಿ ತೋರಿಸ್ತೇನೆ ತಡ್ರಿ ನಿಮ್ಗೆ. ನೋಡಿರಿ, ಹಿಂಗೆ ಅದನ್ನು ಹುಬ್ಬ ಮೇಲೆ ಹೈಬ್ರೋ ಮೇಲೆ ಇಟ್ಟು ಹಿಂಗೆ ತಿದ್ದುದಷ್ಟೇ ರೀ. ಹಿಂಗೆ ತಿದ್ದಿ ಬಿಟ್ರೆ ಚಲೋ ಕಾಣಿಸ್ತಾವೆ ಖರೆ, ಆದ್ರೆ ಭಾಳ ನಮ್ಮ ಹುಬ್ಬಿಗೂ ಈ ಹುಬ್ಬಿಗೂ ಭಾಳ ಅಂದ್ರೆ ಇದಾಕಿದ್ದು, ಇದು ಭಾಳ ದಪ್ಪ ಕಾಣಿಸ್ತೈತೆ. ಹಾಗಾಗಿ ನಾನು ಇದನ್ನ ರಿಟರ್ನ್ ಹಾಕಿದ್ನಿ ರೀ. ಬಾಕಿ ಎಲ್ಲ ಐಟಮ್ಸ್ ಚಲೋ ಇದ್ದು ಖರೆ, ಇದು ಐಟಮ್ಸ್ ಚಲೋ ಆಗೈತಿ. 7 ಶೇಪ್ ಕೊಟ್ಟಿದ್ರು ರೀ ಹೈಬ್ರೋದು, 7 ಶೇಪ್ ಕೊಟ್ಟಿದ್ರು. ನಾ ಇನ್ನೂ ಒಂದು ಶೇಪ್ ನಿಮ್ಗೆ ಓಪನ್ ಮಾಡಿ ಕೈ ಮೇಲೆ ಇದನ್ನು ಮಾಡಿ ತೋರಿಸ್ತೀನಿ ಅಂತ ಬರ್ರಿ. ಹಿಂಗೆ ಓಪನ್ ಮಾಡೋದಿರ್ತೈತಿ. ಇಷ್ಟು ತೆಗೆದ್ಬಿಟ್ರೆ ಐಬ್ರೋ ಶೇಪ್ ಓಪನ್ ಆಕ್ಕೈತಿ. ಹಿಂಗೆ ಐಬ್ರೋ ಮೇಲೆ ಇಟ್ಟು 2 ಅಥವಾ 3 ಸಲ ಹಿಂಗೆ ತಿದ್ದಿ ಬಿಟ್ರೆ ನಮ್ದು ಐಬ್ರೋದ ಶೇಪ್ ಬರ್ತೈತೆ ನೋಡಿರಿ. ಚಲೋ ಇತ್ತು. ಆದ್ರೆ ಇದೇನು ನಾನು ಈಗ ತೋರ್ಸಾತೇನಲ್ಲ, ಅದು ಲಿಪ್ಸ್ಟಿಕ್ ಗತ್ಲೆ ಐತಿ, ಅದು ಸರಿ ಇಲ್ಲ ಆಗಿತ್ತು ರೀ. ಇಲ್ಲಿ ಒಂದು ಮಸ್ಕಾರ ಕಡ್ಡಿನೂ ಕೊಟ್ಟಿದ್ರು. ಆದ್ರೆ ಇದನ್ನು ಎದಕ್ಕೆ ಕೊಟ್ಟಾರ ಅಂತ ನನಗೇನು ಗೊತ್ತಾಗಲಿಲ್ಲ. ಯಾಕಂದ್ರೆ ಐಲೈನರ್ ಕೊಟ್ರೆ ಮತ್ತು ಕಾಜಲ್ ಕೊಟ್ರೆ, ಇದು ಐಬ್ರೋದ ಶೇಪೇ ಕೊಟ್ಟಾರ. ಇದು ಕಡ್ಡಿ ಎದಕ್ಕೆ ಕೊಟ್ಟಿದ್ರೆ ಗೊತ್ತಾಗಲಿಲ್ಲ. ನನ್ನ ಮಗಳಿಗೆ ತೋರ್ಸಾತಿದ್ದೆ ಹಂಗೆ ಹಿಂಗೆ ಮಾಡ್ಕೊಳ್ದಂತಂದು. ಇದು ಕಾಜಲ್ ರೀ, ಖರೆ ಏನು ಇದು ಮೂಡವಲ್ತ ಅನ್ನತಿದ್ದೆ. ನಾ ತರ್ಸೇನ್ಕ ನನಗೆ ಗೊತ್ತಿದ್ದಿಲ್ಲ. ನನ್ನ ಮಗಳು ಅನ್ನತಿದ್ಲು, ನೀನೇ ತರಿಸಿ ನಿನಗೆ ಗೊತ್ತಿಲ್ಲ ಹೆಂಗೆ ಓಪನ್ ಮಾಡೋದು ಅಂತಂದು. ಅದು ಕೆಳಗೆ ಸ್ವಲ್ಪ ತಿರುಗಿಸಿದ್ರೆ ಮ್ಯಾಲೆ ಬರ್ತಿತ್ತು ರೀ ಅದು ಸೀಸ್ಗತ್ಲೆ. ಅದು ಫುಲ್ ಇದು ಮತ್ತು ಐಲೈನರ್ ಮತ್ತು ಕಾಜಲ್ ಭಾಳ ಡಾರ್ಕ್ ಅಂದ್ರೆ ಡಾರ್ಕ್ ಇದ್ದು ರೀ. ಚಲೋ ಇದ್ದವು ಪ್ರಾಡಕ್ಟ್ಸ್. ಆದ್ರೆ ನಾ ಫಸ್ಟ್ ಏನು ತೋರಿಸಿದ್ನಲ್ಲ ಅದು ಚಲೋ ಇಲ್ಲ ಆಗಿತ್ತು. ಇದು ನನ್ನ ಮಗಳದ್ದು ನೋಡ್ರಿ ಎಷ್ಟು ಡಾರ್ಕ್ ಐತಿ. ನಿಮ್ಗೆ ಇಷ್ಟ ಆಗಿದ್ರೆ ನಾ ಕೆಳಗೆ ಲಿಂಕ್ ಕೊಟ್ಟಿರ್ತೇನೆ, ನೀವು ಬೇಕಾದ್ರೆ ತೊಗೋಬೋದು. ಇದು ಐಲೈನರ್ ರೀ. ಐಲೈನರು ಭಾಳ ಡಾರ್ಕ್ ಇತ್ತು. ನನ್ನ ಮಗಳು ಏನು ಮಾಡಿದ್ಲು, ಐಲೈನರ್ಗೆನ ಅದಕ್ಕೆ ಇದಕ್ಕೆ ಮಸ್ಕಾರ ಇದಕ್ಕೆ ಹಚ್ಚಿ ಹಿಂಗೆ ಹಚ್ಕೊಂಡ್ರೆ ಬರ್ತೈತೆ ನೋಡು ಅಂತ ತೋರ್ಸಾತಿದ್ಲು ರೀ. ಮತ್ತು ಅದು ಮೂಡಾತಿತ್ತು ರೀ, ಹಂಗೆ ಹಚ್ಕೊಂಡ್ರೂ ಚಲೋ ಇತ್ತು ರೀ. ಹಚ್ಕೊಂಡು ನೋಡಿದ್ಲಕ್ಕಿ ಚಲೋ ಕಾಣತಿತ್ತು. ಅಷ್ಟು ಡಾರ್ಕ್ ಏನು ಆಗಂಗಿಲ್ಲ, ಲೈಟಾಗಿ ಹತ್ತತೈತೆ ಅಷ್ಟೇ ರೀ. ಇವು ಬೇಕಂದ್ರೆ ನಾನು ನಿಮ್ಗೆ ಲಿಂಕ್ ಕೊಟ್ಟಿರ್ತೇನೆ ಅಂತ. 4 ಪ್ರಾಡಕ್ಟ್ ಬರ್ತಾವೆ ರೀ ಇದ್ರಾಗ. ಒಂದು ಐಬ್ರೋ ಶೇಪ್ಸ್, ಒಂದು ಮಸ್ಕಾರ ಕಡ್ಡಿ, ಒಂದು ಐಲೈನರ್ ಮತ್ತು ಒಂದು ಕಾಜಲ್ ಬರ್ತೈತಿ. ನಿಮಗೆ ಇಷ್ಟ ಇದ್ದರೆ ನೀವು ತರಿಸ್ಕೋಬೋದು. ಈಗ ನೆಕ್ಸ್ಟ್ ಪ್ರಾಡಕ್ಟ್ನ ನೋಡೋಣಂತ್ರಿ. ಇಲ್ಲಿ ನಾನು ಎಣ್ಣೆದೊಂದು ಡಬ್ಬಿ ತರಿಸಿದ್ನಿ ರೀ, ಅಂದ್ರೆ ಸಣ್ಣದು. ನನಗೆ ಆ್ಯಕ್ಚುಲಿ ಒಂದು ಬ್ರಷ್ ಅಷ್ಟೇ ಬೇಕಾಗಿತ್ತು. ಬ್ರಷ್ ಮತ್ತು ಇದು ಬಾಟಲು ಬರ್ತಿತ್ತಲ್ಲ ಅಂತಂದು ನಾನು ಎರಡು ತರಿಸಿದ್ದೆ. ಇದು ಎರಡು ಒಂದೇ. ಇದಕ್ಕೆ ಬರೀ 89 ರೂಪಾಯಿ ಇತ್ತು. ಚಲೋ ಇತ್ತು. ಆದ್ರೆ ನನಗೆ ಇದು ಗ್ಯಾಸ್ ಮೇಲೆ ಇಟ್ರೆ ಬಿಸಿಗೆ ಇದನ್ನು ಹಾಕಿ ಮೆಲ್ಟ್ ಆಕೈತ್ರಿ. ಇದು ಲಕ್ಷಣ ಇಲ್ಲಾಗಿತ್ತು, ಹಂಗೆ ತರಿಸಿದ್ದೆ, ಯೂಸ್ ಮಾಡಿದೆ ನಾನು. ಆಮೇಲೆ ಗೊತ್ತಾತು ಇದು ಬಿಸಿಗೆ ಮೆಲ್ಟ್ ಆಕೈತೆ ಅಂತಂದು, ಹಾಗಾಗಿ ಇದನ್ನೂ ರಿಟರ್ನ್ ಹಾಕಿದ್ದೆ ನಾನು. ಇದು ನೋಡಿರಿ, ಕೆಳಗೆ ಕಣ್ಣು ಕೆಳಗೆ ಡಾರ್ಕ್ ಸರ್ಕಲ್ ಆಗಿರ್ತಾವಲ್ಲ ಅಂಥವ್ರಿಗೆ ಯೂಸ್ ಆಕೈತಿ ಇದು. ಇದು 178 ರೂಪಾಯಿ ಬಿತ್ತು ನನಗೆ. ಹಿಂಗೆ ಕೆಳಗೆ ಪ್ರೆಸ್ ಮಾಡಿದ್ರೆ ಅದು ಕ್ರೀಮ್ ಬರ್ತೈತಿ. ಕ್ರೀಮ್ನ ಕೆಳಗೆ ಕಣ್ಣಿನ ಕೆಳಗೆ ಸ್ವಲ್ಪ ಅದು ಏನು ಗುಂಡಾಗತ್ಲೆ ಕೊಟ್ರಲ್ಲ ಅದನ್ನ ಸ್ವಲ್ಪ ಹಿಂಗೆ ಮಸಾಜ್ ಮಾಡ್ಕೋಬೇಕು ಅಂತ 5ರಿಂದ 10 ನಿಮಿಷ ಮಸಾಜ್ ಮಾಡಿಕೊಂಡು ಒಂದು ಅರ್ಧ ತಾಸು ಬಿಟ್ಟು ನೀವು ಮುಖ ತೊಳ್ಕೊಬೋದು. ಇದು ಕಾಫಿದು ಐತ್ರಿ, ಕಾಫಿ ಫ್ಲೇವರ್, ಅಂದ್ರೆ ಕಾಫಿ ಪುಡಿಲೇ ಮಾಡ್ಯಾರನ. ಹಂಗೆ ಓಕೆ ಅಲ್ಲಿ ಇಂಗ್ರೀಡಿಯೆಂಟ್ಸ್ ಏನೇನು ಇದು ಯೂಸ್ ಮಾಡ್ಯಾರ ಅಂತ ಕೊಟ್ಟಿದ್ರೆ, ಇದು ಕಾಫಿಲೇ ಮಾಡಿದ್ದಿತ್ತು ರೀ. ಫ್ಲೇವರು ಚಲೋ ಇತ್ತು, ಅಂದ್ರೆ ಸ್ಮೆಲ್ ಚಲೋ ಇತ್ತು. ಹಂಗೆ ಬೇಕಂದ್ರೆ ನಾನು ಲಿಂಕ್ ಕೊಟ್ಟಿರ್ತೀನಿ, ತಗೋರಿ. ನಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ ಅಂತ. ನಮಸ್ಕಾರ.